ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರಮುಖ ವಿದ್ಯಮಾನಗಳನ್ನ ಒಟ್ಟಿಗೆ ಚರ್ಚಿಸೋಣ ಬನ್ನಿ. ಇವತ್ತು ನಡೆದ ಪ್ರಮುಖ ಬೆಳವಣಿಗೆಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ.
ಸರಿ, ಹಾಗಿದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲು ಇಂದಿನ ಮುಖ್ಯಾಂಶಗಳು, ಆಮೇಲೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಹಾಗೆ ನಮ್ಮ ರಾಜ್ಯದ ಪ್ರಮುಖ ಸುದ್ದಿಗಳನ್ನ ಕೂಡ ವಿವರವಾಗಿ ತಿಳ್ಕೊಳ್ಳೋಣ. ಕೊನೆಗೆ ಇವೆಲ್ಲದರ ಬಗ್ಗೆ ಒಂದು ಸಣ್ಣ ಅವಲೋಕನ ಕೂಡ ಇರುತ್ತೆ.
ಹಾಗಿದ್ರೆ ಮೊದಲಿಗೆ ರಾಷ್ಟ್ರೀಯ ಸುದ್ದಿಗಳೊಂದಿಗೆ ಶುರು ಮಾಡೋಣ. ನೋಡಿ, ಮೊದಲನೇ ಸುದ್ದಿ ಬಹಳ ಮುಖ್ಯವಾದದ್ದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ AI ಇದೆಯಲ್ಲ, ಅದರ ದುರ್ಬಳಕೆಯನ್ನ ತಡೆಯೋಕೆ ಕೇಂದ್ರ ಸರ್ಕಾರ ಕೆಲವು ಹೊಸ ನಿಯಮಗಳನ್ನ ಜಾರಿಗೆ ತಂದಿದೆ. ಈಗಿನ ಕಾಲದಲ್ಲಿ ಈ ಡೀಪ್ ಫೇಕ್ಗಳು, ಸುಳ್ಳು ಸುದ್ದಿಗಳು ತುಂಬಾನೇ ಹೆಚ್ಚಾಗಿವೆ ಅಲ್ವಾ? ಹಾಗಾಗಿ ಈ ನಿಯಮಗಳು ನಿಜಕ್ಕೂ ಬಹಳ ಅಗತ್ಯವಿದ್ದ ಒಂದು ಹೆಜ್ಜೆ.
ಹಾಗಿದ್ರೆ ಈ ಹೊಸ ರೂಲ್ಸ್ ಪ್ರಕಾರ ಏನಾಗತ್ತೆ? ಮೊದಲನೆಯದಾಗಿ, AIನಿಂದ ಮಾಡಿದ ಯಾವುದೇ ಕಾಂಟೆಂಟ್ಗೆ ಇದು AI ರಚಿಸಿದ್ದು ಅಂತ ಲೇಬಲ್ ಹಾಕ್ಲೇಬೇಕು. ಇದು ಕಡ್ಡಾಯ. ಅಷ್ಟೇ ಅಲ್ಲ, ಏನಾದ್ರೂ ಆಕ್ಷೇಪಾರ್ಹ ವಿಷಯ ಇದ್ರೆ ಆ ಬಗ್ಗೆ ಬಂದ ದೂರುಗಳನ್ನ 15 ದಿನದೊಳಗೆ ಬಗೆಹರಿಸಬೇಕು. ಜೊತೆಗೆ ಬಳಕೆದಾರರ ಪ್ರೈವಸಿಯನ್ನ ಕಾಪಾಡೋಕೆ ಕಟ್ಟುನಿಟ್ಟಿನ ಕ್ರಮಗಳನ್ನು ತರಲಾಗಿದೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಪ್ರಮುಖ ಬದಲಾವಣೆ ಇದೆ. ಮೊದಲೆಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ಗಳಿಗೆ ಆಕ್ಷೇಪಾರ್ಹ ಕಂಟೆಂಟ್ ತೆಗೆದುಹಾಕೋಕೆ 72 ಗಂಟೆ ಸಮಯ ಇತ್ತು. ಆದ್ರೆ ಈಗ ಆ ಸಮಯವನ್ನ ಅರ್ಧಕ್ಕರ್ಧ, ಅಂದ್ರೆ ಕೇವಲ 36 ಗಂಟೆಗಳಿಗೆ ಇಳಿಸಲಾಗಿದೆ. ಅಂದ್ರೆ ಈಗ ಆಕ್ಷನ್ ಇನ್ನೂ ಸ್ಪೀಡಾಗಿ ಆಗ್ಬೇಕು.
ಸರಿ, ಈಗ ಮುಂದಿನ ಸುದ್ದಿಗೆ ಹೋಗೋಣ. ಇದು ವಂದೇ ಮಾತರಂ ಗೀತೆಗೆ ಸಂಬಂಧಿಸಿದ್ದು. ಇನ್ಮುಂದೆ ವಂದೇ ಮಾತರಂನ ಸಂಪೂರ್ಣ 6 ಚರಣಗಳನ್ನು ಹಾಡುವುದು ಕಡ್ಡಾಯವಾಗಿದೆ.
ಈ ಹೊಸ ಆದೇಶದಲ್ಲಿ ಕೆಲವು ನಿರ್ದಿಷ್ಟ ನಿಯಮಗಳಿವೆ. ಮೊದಲನೇದಾಗಿ, ಈ ಗೀತೆಯನ್ನ 3 ನಿಮಿಷ 10 ಸೆಕೆಂಡ್ಗಳಲ್ಲಿ ಹಾಡಿ ಮುಗಿಸಬೇಕು. ಹಾಡುವಾಗ ಎಲ್ಲರೂ ಎದ್ದು ನಿಂತು ಗೌರವ ಸೂಚಿಸಬೇಕು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಯಾವುದೇ ಕಾರ್ಯಕ್ರಮ ಶುರುವಾಗುವಾಗ ಮೊದಲು ವಂದೇ ಮಾತರಂ ಹಾಡ್ಬೇಕು, ಆಮೇಲೆ ರಾಷ್ಟ್ರಗೀತೆ. ಇದನ್ನ ಶಾಲಾ ಕಾಲೇಜುಗಳ ಚಟುವಟಿಕೆಗಳಲ್ಲೂ ಅಳವಡಿಸಬೇಕು ಅಂತ ಸೂಚನೆ ನೀಡಲಾಗಿದೆ.
ಸರಿ, ಈಗ ಸ್ವಲ್ಪ ದೇಶದ ಆರ್ಥಿಕತೆಯ ಕಡೆ ಗಮನ ಕೊಡೋಣ. 2026-27ನೇ ಸಾಲಿನ ಕೇಂದ್ರ ಬಜೆಟ್ ಇದೆಯಲ್ಲ, ಅದ ಕೆಲವು ಪ್ರಮುಖ ಅಂಕಿಅಂಶಗಳು ಈಗ ಹೊರಬಂದಿವೆ.
ಇಲ್ಲಿ ನೋಡಿ, ಈ ಬಾರಿಯ ಒಟ್ಟು ಬಜೆಟ್ ಮೊತ್ತ ಬರೋಬ್ಬರಿ 53.47 ಲಕ್ಷ ಕೋಟಿ ರೂಪಾಯಿ. ಇದರಲ್ಲಿ ಗಮನಿಸಬೇಕಾದ್ದು ಬಂಡವಾಳ ವೆಚ್ಚ. ಅದಕ್ಕೆ 12.2 ಲಕ್ಷ ಕೋಟಿ ರೂಪಾಯಿ ಇಟ್ಟಿದ್ದಾರೆ. ಅಂದ್ರೆ ದೇಶದಲ್ಲಿ ಹೊಸ ರಸ್ತೆಗಳು, ಸೇತುವೆಗಳು, ಈ ತರಹದ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ಇದು ದೊಡ್ಡ ಬೂಸ್ಟ್ ಕೊಡುತ್ತೆ. ಇನ್ನು ವಿತ್ತೀಯ ಕೊರತೆ, ಅಂದ್ರೆ ಸರ್ಕಾರದ ಆದಾಯಕ್ಕೂ ಖರ್ಚಿಗೂ ಇರೋ ವ್ಯತ್ಯಾಸ, ಅದು 16.95 ಲಕ್ಷ ಕೋಟಿ ರೂಪಾಯಿ ಇದೆ. ಬನ್ನಿ, ಈಗ ಕ್ರೀಡಾ ಜಗತ್ತಿನ ಕಡೆ ಹೋಗೋಣ. ಏಷ್ಯನ್ ಶೂಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಕ್ರೀಡಾಪಟುಗಳು ಅದ್ಭುತ ಪ್ರದರ್ಶನ ನೀಡಿದ್ದಾರೆ.
ನಿಜಕ್ಕೂ ಹೆಮ್ಮೆಯ ವಿಷಯ, ಭಾರತ ಒಟ್ಟು 75 ಪದಕಗಳನ್ನ ಗೆದ್ದು ಮೆಡಲ್ ಟ್ಯಾಲಿಯಲ್ಲಿ ಟಾಪ್ನಲ್ಲಿದೆ. ಇದರಲ್ಲಿ 41 ಚಿನ್ನ, 19 ಬೆಳ್ಳಿ ಮತ್ತೆ 15 ಕಂಚಿನ ಪದಕಗಳು ಸೇರಿವೆ. ನಮ್ಮ ಅನೀಶ್ ಭನ್ವಾಲಾ ಅವರು 25 ಮೀಟರ್ ರ್ಯಾಪಿಡ್ ಫೈರ್ ಪಿಸ್ಟಲ್ ವಿಭಾಗದಲ್ಲಿ ಕಂಚಿನ ಪದಕ ಗೆದ್ದು ದೇಶಕ್ಕೆ ಕೀರ್ತಿ ತಂದಿದ್ದಾರೆ.
ಸರಿ, ರಾಷ್ಟ್ರೀಯ ಸುದ್ದಿಗಳ ನಂತರ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ.
ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಒಪ್ಪಂದಕ್ಕೆ ಸಂಬಂಧಿಸಿದಂತೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಇದೆ.
ಹೊಸದಾಗಿ ಬಿಡುಗಡೆಯಾದ ಫ್ಯಾಕ್ಟ್ ಶೀಟ್ ಪ್ರಕಾರ ಅಮೆರಿಕ ತನ್ನ ರಫ್ತು ಪಟ್ಟಿಯಿಂದ ದ್ವಿದಳ ಧಾನ್ಯಗಳನ್ನ ಅಂದ್ರೆ ಪಲ್ಸಸ್ ಅನ್ನ ತೆಗೆದುಹಾಕಿದೆ. ಇದು ಭಾರತದ ರೈತರಿಗೆ ಒಂದ್ ರೀತಿ ಗುಡ್ ನ್ಯೂಸ್. ಇನ್ನು ಮುಂದಿನ 5 ವರ್ಷಗಳಲ್ಲಿ ಎರಡೂ ದೇಶಗಳ ನಡುವೆ $500 ಬಿಲಿಯನ್ ವ್ಯಾಪಾರದ ಗುರಿ ಇಟ್ಕೊಳ್ಳಲಾಗಿದೆ. ಬಹುಶಃ ಮಾರ್ಚ್ ಅಂತ್ಯದೊಳಗೆ ಫೈನಲ್ ಅಗ್ರಿಮೆಂಟ್ ಕೂಡ ಆಗಬಹುದು. ಇಲ್ಲಿ ಒಂದು ಸಣ್ಣ ಪದ, ಆದ್ರೆ ಅದರ ಅರ್ಥ ಬಹಳ ದೊಡ್ಡದು. ನೋಡಿ, ಭಾರತದ ನಿಲುವನ್ನ ವಿವರಿಸುವಾಗ ಬದ್ಧವಾಗಿದೆ ಅಥವಾ ಕಮಿಟೆಡ್ ಅನ್ನೋ ಪದದ ಬದಲು ಬಯಸಿದೆ ಅಂದ್ರೆ ಡಿಸೈರ್ಸ್ ಅಂತ ಬದಲಾಯಿಸಲಾಗಿದೆ. ಇದೇನಿದು ಸಣ್ಣ ಬದಲಾವಣೆ ಅನ್ಕೋಬೇಡಿ. ಇದರಿಂದ ನಮ್ಮ ದೇಶದ ರೈತರ ಹಿತಾಸಕ್ತಿಯನ್ನ ಕಾಪಾಡೋ ವಿಷಯದಲ್ಲಿ ಭಾರತಕ್ಕೆ ಹೆಚ್ಚಿನ ಫ್ಲೆಕ್ಸಿಬಿಲಿಟಿ ಸಿಗುತ್ತೆ. ಇದು ನಮ್ಮ ನಿಲುವನ್ನ ಸ್ಪಷ್ಟಪಡಿಸುತ್ತೆ.
ಸರಿ, ಈಗ ನಮ್ಮ ರಾಜ್ಯ ಕರ್ನಾಟಕದ ಕಡೆ ಬರೋಣ. ಇಲ್ಲೇನಾಗಿದೆ ಅಂತ ನೋಡೋಣ. ಇದು ನಿಜಕ್ಕೂ ಒಂದು ಗಂಭೀರವಾದ ಸಮಸ್ಯೆ. ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಗಳ ಕೊರತೆ ಬಹಳ ದೊಡ್ಡ ಮಟ್ಟದಲ್ಲಿದೆ.
ಈ ಸಮಸ್ಯೆಯ ಪ್ರಮಾಣ ಎಷ್ಟಿದೆ అంటే ನೀವೇ ನೋಡಿ. ಆಸ್ಪತ್ರೆಗಳಿಗೆ ಬೇಕಾಗಿರೋದು ಸುಮಾರು 800 ತರಹದ ಔಷಧಿಗಳು. ಆದ್ರೆ ಸದ್ಯಕ್ಕೆ ಸಿಗ್ತಿರೋದು ಕೇವಲ 120ರಿಂದ 180 ತರಹದ ಔಷಧಿಗಳು ಮಾತ್ರ. ಅಬ್ಬಾ, ಎಷ್ಟೊಂದು ವ್ಯತ್ಯಾಸ ಅಲ್ವಾ? ಇದ್ರಿಂದ ರೋಗಿಗಳಿಗೆ ಎಷ್ಟು ತೊಂದರೆಯಾಗ್ತಿದೆ ಅಂತ ಊಹಿಸ್ಬೋದು.
ಈ ಪರಿಸ್ಥಿತಿಯನ್ನ ನಿಭಾಯಿಸೋಕೆ ಸರ್ಕಾರ ಕೆಲವು ತುರ್ತು ಕ್ರಮಗಳನ್ನ ಕೈಗೊಂಡಿದೆ. 50 ಕೋಟಿ ರೂಪಾಯಿ ಫಂಡ್ ಬಳಸಿ ತಕ್ಷಣಕ್ಕೆ ಔಷಧಿ ಖರೀದಿ ಮಾಡೋದು, ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸ್ಕೀಮಿನ ದುಡ್ಡನ್ನ ಬಳಸೋದು ಮತ್ತೆ ಜೆಮ್ ಪೋರ್ಟಲ್ ಮೂಲಕ ನೇರವಾಗಿ ಖರೀದಿ ಮಾಡೋಕೆ ಅವಕಾಶ ಮಾಡಿಕೊಟ್ಟಿದೆ. ನಮ್ಮ ರಾಜ್ಯದ ಇನ್ನೊಂದು ಮುಖ್ಯ ಸುದ್ದಿ, ಕೃಷಿ ಇಲಾಖೆಯ ರೈತ ಕರೆ ಕೇಂದ್ರಕ್ಕೆ ದೂರುಗಳ ಸುರಿಮಳೆಯೇ ಆಗ್ತಿದೆಯಂತೆ.
ಕೇವಲ 3 ವರ್ಷದಲ್ಲಿ ಅಂದ್ರೆ ಜನವರಿ 2023ರಿಂದ ಫೆಬ್ರವರಿ 2026ರವರೆಗೆ ಬರೋಬ್ಬರಿ 2,89,552 ಕರೆಗಳು ಬಂದಿವೆ. ಈ ಸಂಖ್ಯೆ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ರೈತರು ಎಷ್ಟು ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ ಮತ್ತು ಪರಿಹಾರಕ್ಕಾಗಿ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ.
ರೈತರು ಸಹಾಯಕ್ಕಾಗಿ 1800 425 3553 ಅನ್ನೋ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಬಹುದು. ಈ ಕಾಲ್ ಸೆಂಟರ್ ಪ್ರತಿದಿನ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ತೆರೆದಿರುತ್ತೆ. ಮುಖ್ಯವಾಗಿ ಪಿಎಂ ಕಿಸಾನ್, ಬೆಳೆ ಸಮೀಕ್ಷೆ, ಬೆಳೆ ವಿಮೆ ಈ ತರಹದ ವಿಷಯಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಮಾಹಿತಿ ಮತ್ತೆ ಸಹಾಯ ಸಿಗುತ್ತೆ. ಸರಿ, ಇವತ್ತಿನ ಎಲ್ಲಾ ಪ್ರಮುಖ ಸುದ್ದಿಗಳನ್ನು ನೋಡಿದ್ವಿ. ಈಗ ಎಲ್ಲವನ್ನೂ ಒಟ್ಟಾಗಿ ನೋಡಿ ಒಂದು ಅಂತಿಮ ಚಿಂತನೆ ಮಾಡೋಣ.
ನೋಡಿ, ಇವತ್ತು ನಾವು ಎಐನ ನಿಯಂತ್ರಣದ ಬಗ್ಗೆ ಮಾತಾಡಿದ್ವಿ, ಅಂತಾರಾಷ್ಟ್ರೀಯ ವ್ಯಾಪಾರದ ಸೂಕ್ಷ್ಮತೆಗಳನ್ನು ನೋಡಿದ್ವಿ, ಹಾಗೇ ನಮ್ಮ ರಾಜ್ಯದ ಆರೋಗ್ಯ ಮತ್ತು ಕೃಷಿ ಕ್ಷೇತ್ರದ ಸವಾಲುಗಳನ್ನು ಗಮನಿಸಿದ್ವಿ. ಇವೆಲ್ಲವನ್ನೂ ನೋಡಿದಾಗ ಒಂದು ಪ್ರಶ್ನೆ ಮೂಡುತ್ತೆ. ಹೀಗೆ ವೇಗವಾಗಿ ಬದಲಾಗ್ತಿರೋ ಜಗತ್ತಿನಲ್ಲಿ ನಮ್ಮ ಡೇಟಾ ರಕ್ಷಣೆ, ನಮ್ಮ ಜನರ ಹಿತಾಸಕ್ತಿಗಳನ್ನ ಕಾಪಾಡೋಕೆ ನಿಜವಾಗ್ಲೂ ಬೇಕಾಗಿರೋ ಕ್ರಮಗಳು ಯಾವುವು? ಈ ಪ್ರಶ್ನೆ ಬಗ್ಗೆ ಯೋಚನೆ ಮಾಡ್ತಾ ಇರೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ.